Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಯಾವ ಸಂದರ್ಭದಲ್ಲಿ ಜಾತಕ ನೋಡಬಾರದು? ಅದರಲ್ಲೂ ಇಷ್ಟಪಟ್ಟು ಮದುವೆಯಾಗುವಾಗ. ಅದರಲ್ಲಿ ಇನ್ನೂ ಒಂದು ಬರುತ್ತೆ, ಹಿರಿಯರು ನೀವು ಒಪ್ಪಿದಿರಿ, ನಿಮ್ಮ ಮಕ್ಕಳು ಒಪ್ಪಿದ್ದಾರೆ, ಆ ಸಂದರ್ಭದಲ್ಲೂ ಕೂಡ ಜಾತಕ ನೋಡಬಾರದು. ನಿಮ್ಮ ಅತ್ತೆ ಮಗಳು, ಮಾವನ ಮಗಳು, ಅಣ್ಣನ ಮಗನೋ, ಅಕ್ಕನ ಮಗನೋ, ಈ ರೀತಿಯದ್ದೊಂದಿದೆ. ಹುಡುಗನೂ ಒಪ್ಪಿದ್ದಾರೆ, ಪ್ರಾಪ್ತ ವಯಸ್ಸು, ಪ್ರಾಪ್ತ ವಯಸ್ಸು ನೆನ್ಪಿಟ್ಕೊಳ್ಳಿ. ಅದರಲ್ಲೂ ಈಗಿನ ಜನರೇಷನ್ಗೆ ನಾನು ಕೈ ಮುಗಿದು ಕೇಳ್ಕೊತೇನೆ, ಸ್ತ್ರೀಗೆ ಕಂಪಲ್ಸರಿ 25-26 ವರ್ಷ ಆಗೋವರೆಗೂ ಮದುವೆ ಮಾಡಬೇಡಿ. ಅವರ ಮೆಚ್ಯೂರಿಟಿ ಲೆವೆಲ್ ಬೇರೆ, ಅವರ ಥಾಟ್ಸ್ ಬೇರೆ, ಅವರ ಆಲೋಚನೆಗಳು, ಚಿಂತನೆಗಳು, ಭಾವನೆಗಳು ತುಂಬಾ ಬೇರೆ ಬದಲಾಗ್ಬಿಟ್ಟಿದೆ. ನಮ್ಮ ಕಾಲ ಬೇರೆ, ನಮ್ಮ ಹಿರಿಯರ ಕಾಲ ಬೇರೆ, ಅವರ ಹಿರಿಯರ ಕಾಲ ಬೇರೆ, ನಮ್ಮ ಮಕ್ಕಳ ಆಲೋಚನಾ ಪದ್ಧತಿ ಬೇರೆ ಆಗಿದೆ. ಅದರಿಂದ 18 ಆಗ್ಬಿಟ್ಟಿದೆ, 20 ಆಗ್ಬಿಟ್ಟಿದೆ ಗುರುಗಳೇ, 21 ಆಗ್ಬಿಟ್ಟಿದೆ, ಮದುವೆ ಮಾಡ್ಬಿಡೋಣ, ನಮ್ಮ ಹುಡುಗನ್ಗೆ 25 ಆಗ್ಬಿಟ್ಟಿದೆ. ವೆರಿ ರೇರ್ ಕಾಂಬಿನೇಷನ್ ಆ ತರದ್ದು. ಮನೆದು ದೊಡ್ಡ ದೊಡ್ಡ ವ್ಯವಹಾರ ಇದೆ, ನೋಡೋರಿಲ್ಲ, ಮಾಡೋರಿಲ್ಲ, ನಮಗ್ ಕಾಯಿಲೆ ಆಗ್ಬಿಟ್ಟಿದೆ, ಜವಾಬ್ದಾರಿಗಳು ನೋಡ್ಕೊಳ್ಳೋರಿಲ್ಲ. ಸರಿ, ಅವರು ಒಪ್ಪಿದ್ದಾರೆ, ನಾವು ಒಪ್ಪಿದೆ, ಎಲ್ಲೋ 1 in million, 1 ಲಕ್ಷದಲ್ಲಿ ಒಂದು ಮದುವೆ ಆ ರೀತಿ ಒಪ್ಪಬಹುದೇನೋ. ಆದರೆ ನನಗೆ ತಿಳಿದ ಹಾಗೆ ನನ್ನ ಅನುಭವ ಈ ಜಾತಕಗಳ ಮುಖೇನ ಹೇಳ್ತಿದ್ದೇನೆ, ಲಕ್ಷಾಂತರ ಜಾತಕ ನೋಡಿರೋದ್ರಿಂದ ಹೇಳ್ತಿದ್ದೇನೆ, ದಯಮಾಡಿ ಹೇಳ್ತೇನೆ, ನಿಮ್ ಕೈ ಮುಗಿದು ಹೇಳ್ತೇನೆ, ನಮ್ಮ ಮಗುಗೆ, ನಮ್ಮ ಮಗಳಿಗೆ 25, 26 ತುಂಬಲಿ ಆಡೋ ಮಗು ಏನ್ ನೋಡಿದಾಳೆ ಪ್ರಪಂಚ, ಏನ್ ತಿಂದಿದ್ದಾಳೆ, ಏನ್ ಸುತ್ತಿದ್ದಾಳೆ, ಏನ್ ತಿಳ್ಕೊಂಡಿದ್ದಾಳೆ, ಏನೋ ಗೊತ್ತಿಲ್ಲ ನಮ್ಮ ಪಾಪುಗೆ. ಏನೋ ಒಂದು ನೋಡಿ, ಸ್ಕೂಲ್ ಹಾಕಿದ್ವಿ, ಪ್ರಾಪ್ತ ವಯಸ್ಕು, ಕಾಲೇಜ್ ಬಂತು, ಮುಗಿದಿದ್ದೇ ಮದ್ವೆ ಅಲ್ಲ, ಒಂದ್ ಕೆಲ್ಸ, ಒಂದ್ 2-3 ವರ್ಷ ಕೆಲ್ಸ ಮಾಡ್ಲಿ, ಲೋಕನ್ ನೋಡ್ಲಿ, ಸಮಾಜನ್ ನೋಡ್ಲಿ, ತನ್ನ ಬದುಕು ಹೇಗ್ ರೂಪಿಸ್ಕೋಬೇಕು ಅನ್ನೋ ಒಂದ್ ಕನಸು ಅವಳಿಗೂ ಬರ್ಲಿ, ಆ ಕನಸನ್ನ ನನಸು ಮಾಡ್ಕೊಳ್ಳಿಕ್ಕೆ ಆಕೆ ಓಡ್ಲಿ, ನಮ್ಮನ್ನು ಆಕೆ ಗಮನ ಕೊಡೋದು ಒಂದ್ ಸ್ವಲ್ಪ ಸಮಯ ಕೊಡೋಣ, ಅವಳು ನಮ್ಮನ್ ನೋಡ್ಕೋಬೇಕು. ಎತ್ವಿ, ಬೆಳೆಸಿದ್ವಿ, ಓದ್ಸಿದ್ವಿ, ಏ ಕಳ್ಸೋಳ ಇನ್ನೊಬ್ರ ಮನೆಗೆ, ಆ ತಪ್ಪು ಮಾಡಬೇಡಿ ಮಕ್ಕಳೇ, ದಯಮಾಡಿ ಮಾಡಬೇಡಿ. 25, 26, 27 ಆದ್ರೂ ಚಿಂತೆ ಇಲ್ಲ.
ಆಕೆ ಸಿದ್ಧಳಾಗಿದ್ದಾಳ ಮಾನಸಿಕವಾಗಿ, ದೈಹಿಕವಾಗಿ. ನಾವೇನ್ ಪಶುಗಳಪ್ಪ? ಪಶುಗಳ? ನಮ್ ದೇಹ ಬಿಡಿ, ಅದೊಂದು 16 18ಕ್ಕೂ ರೆಡಿ ಆಗುತ್ತೆ, ಅದು 20ಕ್ಕೂ ರೆಡಿ ಆಗುತ್ತೆ. ಅದಲ್ಲ, ಬೌದ್ಧಿಕವಾಗಿ, ಸಾಮಾಜಿಕವಾಗಿ, ಕೌಟುಂಬಿಕವಾಗಿ ಸಿದ್ಧತೆ ಆಗಿದಾರ ನಮ್ಮ ಮಕ್ಕಳು. ಒಂದು 26 27 ನಮ್ಮ ಮಗುಗಾಗ್ಲಿ, ನಮ್ಮ ಹೆಣ್ಮಗುಗೆ. ಹುಡುಗರಿಗೂ ಅಷ್ಟೇ 30 ಆಗಲಿ ಮಕ್ಕಳು, ಕಡಿಮೆ ಅಂದ್ರೂ 30 32 ಆಗಲಿ, ಏನೂ ಓಡೋಗಲ್ಲ ಅಂತ. ಸಲ್ಮಾನ್ ಖಾನ್ಗೆ ಇನ್ನೂ ಮದುವೆ ಆಗಿಲ್ಲ, ಅವನೇ ಪುಕ್ಲ ಮದುವೆ ಆಗೋಕೆ ಗಾಬರಿ ಪಡ್ತಾನೆ. ನೀವೇನೋ ದೊಡ್ಡ ತಲೆ ಮೇಲೆ ಬಂಡೆಗಲ್ ಬಿದ್ದಾಗೆ ಓಡ್ ಬರೋದು, ಗುರುಗಳೇ ನಮ್ಮ ಮಗನಿಗೆ ಮದುವೆ ಆಗಿಲ್ಲ, 28 ಆಗ್ಬಿಟ್ಟಿದೆ, 27 ಆಗ್ಬಿಟ್ಟಿದೆ. ನಾನು ಅಂದ್ಕೊಳ್ಳೋದು, ಇವ್ರ ಮನೆ ಬಂಗಾರ ಆಗೋಗ ಅವನು ಏನ್ ಮಾಡ್ಕೊಂಡಿದ್ದಾನೆ, ಅವನ್ ಎಲ್ಲಿ ನಿಂತಿದ್ದಾನೆ, ಅಮ್ಮ ಅಪ್ಪನ್ಗೆ ಅವನೇನೋ ತಗೊಬಂದ್ ಬಜೆಟ್ ಹಾಕ್ಬಿಟ್ಟು ಏನಾದ್ರೂ ಒಂದ್ ಮನೆ ಬದುಕು ಅಂತ ಕಟ್ಟಿದಾನ, ಒಂದ್ ಸೀರೆ ತಂದು ಕೊಟ್ಟಿದಾನ, ಒಂದ್ ಒಡವೆ ತಂದು ಕೊಟ್ಟಿದಾನ, ಒಂದ್ ಲೀಸ್ ಮನೆ ಅಟ್ಲೀಸ್ಟ್ ಒಂದ್ 5ರಿಂದ 10 ಲಕ್ಷದ ಒಂದ್ ಪುಟ್ಟ ಲೀಸ್ ಮನೆ ಒಂದ್ ಸೇವಿಂಗ್ಸ್ ಮಾಡಿಟ್ಟಿದಾನ, ಅಮ್ಮನ್ಗೆ ಅಂತ ಒಂದ್ 2-3 ಲಕ್ಷದ ಒಡವೆ ತಂದಿಟ್ಟಿದಾನ, ಮನೆ ಜವಾಬ್ದಾರಿ ತಗೊಂಡಿದಾನ, ತನ್ನವನ್ ಪ್ರೀತಿಸ್ತಾನ, ವೀಕೆಂಡ್ ಆದ್ರೆ ಬರೀ ಹೋದ್ರೆ ಬರೋದೇ ಇಲ್ವಾ? ಇದಾರೆ. ಅದು ಯಾರಾದ್ರೂ ಅಷ್ಟೇ. ನಮ್ ದೊಡಕ್ಕನ್ಗೆ ಹೇಳ್ತಾನೆ, ನಿನ್ ಮಗನಿಗೆ ಮದ್ವೆ ಮಾಡೋದು ಅಷ್ಟೇ, ಮೂರ್ ದಾರಿ. ಅವನ್ ಎಲ್ಲೇ ಕೇಳ್ತಾನೆ, ಅವನು ಒಂದು ದಿನ ಒಂದ್ ಸೀರೆ ತಂದ್ ಕೊಟ್ಟಿಲ್ಲ, ಒಂದ್ ಜೊತೆ ಚಪ್ಪಲಿ ತಂದ್ ಕೊಟ್ಟಿಲ್ಲ, ಏ ನೋಡೋ ಏ ನೋಡೋ ಅಂತ. ನಾನು ಮರ್ಯಾದೆ 3 ಕಾಸ್ಗೆ ಹರಾಜ್ ಆಗುತ್ತೆ ಅಷ್ಟೇ. ನಾನು ಅಳಿಯ ಅಂತ ಕೂಡ ಹೇಳ್ಬೇಡ, ಹತ್ರಕ್ಕೆ ಕರ್ಕೊಂಡ್ ಬರ್ಬೇಡ ಹಾಗೆ ಹೇಳ್ಬಿಟ್ಟಿದ್ದಾನೆ. ನನ್ ಮಗಳಾದ್ರೂ ಕೊಡಲ್ಲ, ಲಕ್ಷ ಕೊಟ್ರು ಕೊಡಲ್ಲ, ಕೋಟಿ ಕೊಟ್ರು ಕೊಡಲ್ಲ, ಅವನ ಯೋಗ್ಯತೆನೇ ಇಲ್ಲ, ನಂಗೆ ಕೊಡಲ್ಲ ಹೀಗೆ ಹೇಳಿದ್ದಾನೆ. ಬರೀ ದುಡಿತಾನೆ, ಒಳ್ಳೆ ಕೆಲ್ಸದಲ್ಲಿ ಇದ್ದಾನೆ, 50,000 ಅಲ್ಲ. ಹಾಗೆ ಹೇಳ್ದೆ ನೋಡಿ, ಇನ್ನೊಬ್ಬ ನಿಧಾನಲ್ಲ, ನಿನ್ನ ಚಿಕ್ಕ ಮಗ ಬುದ್ಧಿವಂತ, ಅವನಿಗೆ ಬೇಕಾದ್ರೆ ನನ್ನ ಮಗಳು ಇದ್ರೆ ಕೊಟ್ಬಿಡ್ತಾನೆ, ಕೊಟ್ಬಿಡ್ತಿದ್ದೆ. ಅದೇ ರೀತಿ ಹೇಳಿದ್ದಾನೆ, ಬುದ್ಧಿವಂತ ಅವನು, ಕೈಯಲ್ಲಿ 25,000 ಸಂಬಳ ನೋಡ, ಅವನು ಆಲ್ರೆಡಿ ಕಡಿಮೆ ಅಂದ್ರೆ ಒಂದ್ 10 ಲಕ್ಷ ಸೇವಿಂಗ್ ಮಾಡಿಟ್ಟಿದ್ದಾನೆ, ಒಂದೆರಡು ಬೈಕ್ ತಗೊಂಡಿದ್ದಾನೆ. ಅವ್ನು ನಿನಗ್ ನೋಡಿಲ್ಲ, ನಮ್ಗೂ ನೋಡಿಲ್ಲ, ಆದ್ರೆ ಬುದ್ಧಿವಂತ ಅವನು, ಲೆಕ್ಕಾಚಾರಸ್ಥ, ಗಂಟು ಮಾಡಿ ಇಟ್ಕೊಂಡಿದ್ದಾನೆ ಕಣೆ. ಗಂಟು ಅಂದ್ರೆ ಗಂಟು, ಫ್ಯೂಚರ್ ಯೋಚನೆ ಅವನು. ಈಗ್ಲೇ ಯಾರ ಹತ್ರನೂ ಕೇಳಲ್ಲ ನೋಡ್, ಅವ್ನಿಗೆ ಇಷ್ಟವಾಗಿದ್ದೇನೋ ತರ್ತಾನೆ, ತಿಂತಾನೆ. ನಮಗ್ ಕೊಡ್ಬೇಕು ವೆರಿ ರೇರ್. ಮಾವ ತಿಂತೀಯಾ ಅಂತಾನೆ ಏನಾದ್ರು ನೋಡಿದ್ರೆ, ಇಲ್ಲ ಅಂದ್ರೆ ಇಲ್ಲ, ಭಾರಿ ಲೆಕ್ಕಾಚಾರಸ್ಥ ಹೇಳಿದೆ. ಇವನ್ ಕಣೆ ಗಂಡಸು ಅಂದ್ರೆ ಈಗ್ಲೇ ನೋಡೆ 25ಕ್ಕೆಲ್ಲ ಅವನು ತುಂಬಾ ಬುದ್ಧಿವಂತನಾಗಿ ಎತ್ತಿಟ್ಕೊಂಡಿದ್ದಾನೆ. ಇಂಥವನಿಗೆ ಒಳ್ಳೆ ಹುಡುಗಿನ ತಂದು ನಾನ್ ಮದ್ವೆ ಮಾಡಿ ಅವನಿಗೊಂದು ಸೈಟು ಜಾಗ ಏನೋ ಅವ್ನ್ ಮಾಡ್ಕೊಡ್ತೀನಿ ಕಣೆ. ಆದ್ರೆ ನೀನ್ ದೊಡ್ಡವನಿದಾನಲ್ಲ ವಿಲನ್ನು, ಅವನಿಗೆ ಮಾತ್ರ ಮಾಡಲ್ಲ ಅಂತ ನೇರವಾಗಿ ಹೇಳ್ಬಿಟ್ಟೆ. ಒಂದು ದಿನ ಅವನು ಒಂದು ದಿನ ಅಮ್ಮನ್ಗೊಂದ್ ಜೊತೆ ಚಪ್ಪಲಿ ತಂದು ಕೊಟ್ಟಿದ್ದಾನೆ. ಇದು ಅರ್ಥ ಮಾಡ್ಕೊಳ್ಳಿ. ಮಗನಿಗೆ ವಯಸ್ಸು ಬಂದ್ಬಿಟ್ಟಿದೆ, ಮದ್ವೆ ಮಾಡ್ಬಿಡೋಣ, ಅದು ಕತ್ತೆಗಳು ನಾಯಿಗಳು ಇವುಗಳು ಮಾಡ್ಕೋತವೆ, ಯಾವ್ದೋ ಒಂದು ಹುಡ್ಕೋತವೆ. ಹೌದು, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಒಂದು ತಪ್ಪಾದ ಅಭಿಪ್ರಾಯ ಇದೆ, ಮದುವೆ ಮಾಡ್ಬಿಟ್ರೆ ಚೆನ್ನಾಗ್ ಆಗ್ಬಿಡ್ತಾರೆ. ಅದು ಇದ್ದಿದ್ದು ಮೂರ್ಖತನದ ಪರಮಾವಧಿ. ಮೊದಲೇ ಜವಾಬ್ದಾರಿ ಇಲ್ಲ, ಇನ್ನು ಬೇಜವಾಬ್ದಾರಿಯೇ. ಆ ಮಗು ನರಳೋದೆ ಇಲ್ಲ, ಅವನ್ ನರಳೋದೆ.
ಬೆಳಿಗ್ಗೆ 10 ಗಂಟೆ ಆದ್ರೆ ಎದ್ದು ಬಿಟ್ಟು ಅಪ್ಪನ್ಗೆ ಒಂದ್ ಲೋಟ ನೀರ್ ಕೊಡಲ್ಲ, ಕಾಫಿ ಕೊಡಲ್ಲ. ಆ ಹೆಣ್ಮಗುನ್ ತಗೊಂಡು ಹೋಗ್ಬಿಟ್ಟು ಇನ್ನೊಂದು ದೊಡ್ಡ ಮನೆಯ ಸೊಸೆ ಮಾಡಿಬಿಟ್ರೆ ಮುಗಿದೋಯ್ತು. ಮನೆಯೊಂದು 3 ಬಾಗಿಲು. ಅದಕ್ಕೆ ಹೇಳೋದು ಒಂದ್ 26 27 ಆಗ್ಲಿ, ಜವಾಬ್ದಾರಿ ನಿಭಾಯಿಸ್ತಿದ್ದಾಳ, ನಮ್ಮ ಮಗಳು ಅರ್ಥ ಮಾಡ್ಕೋತಿದ್ದಾಳ, ಮನೆ ನೋಡ್ತಿದ್ದಾಳ, ಅಪ್ಪನಿಗೆ ಎದ್ದು ಅಜ್ಜ ಅಜ್ಜಿಗೆ ಎದ್ದು ಒಂದ್ ಪುಟ್ ಕಾಫಿನೋ, ನಾವೇನ್ ಇನ್ನೇನ್ ಬಯಸೋಲ್ಲ. ಅವ್ರು ನಮ್ ಸೇವೆ ಮಾಡ್ಬಿಡ್ಬೇಕು, ನಮ್ಗೆ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ನಮ್ಮನ್ನ ನೋಡ್ಕೊಳಕ್ ನಾವಿದ್ದೀವಿ. ನನ್ನ ಹೆಂಡತಿ ಇದ್ದಾಳೆ, ನನ್ನ ಧರ್ಮ ಪತ್ನಿ ಇದ್ದಾಳೆ, ನನ್ನ ತಂದೆ ತಾಯಿ ನೋಡ್ಕೊಳಕ್ ನಾನಿದ್ದೀನಿ. ಈಗಿನ ಜನ್ರೇಷನ್ಗೆ ಆ ಥಾಟ್ಸ್ ಕಡಿಮೆ, ಆ ಆಲೋಚನೆಗಳು ಕಡಿಮೆ. ಅಟ್ಲೀಸ್ಟ್ ಅದನ್ನ ಅವರಾಗಿ ಎದ್ದು ಬೆಳಿಗ್ಗೆ ಒಂದ್ 7 ಗಂಟೆಗೆ ಎದ್ದು ಒಂದು ವಾಕ್ ಮಾಡ್ತಾರೆ, ಯೋಗ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ತಮ್ಮನ್ ತಾವು ಸಿದ್ಧತೆ ಮಾಡ್ಕೋತಾರೆ, ತಮ್ಮ ಬಟ್ಟೆ ಐರನ್ ಮಾಡ್ಕೋತಾರೆ, ರೆಡಿ ಮಾಡ್ಕೋತಾರೆ, ತಮ್ಮ ಟಿಫನ್ ಬಾಕ್ಸ್ ಎತ್ಕೋತಾರೆ, ಗಾಡಿ ಇನ್ನೊಂದು ಎಲ್ಲ ಅವ್ರ ಪಾಡಿ ಅವ್ರ ಅವ್ರ ವ್ಯವಸ್ಥೆಲಿ ಅವ್ರು ಇದ್ದಾರೆ ಅಂದ್ರೆ ಆಗ ಮದುವೆ ಮಾಡಿ. ಅವ್ರಿಗೆ ಹೇಳಲೇ ಬೇಡ, ನೋಡ್ತಿದ್ದೀನಿ ಬಾರೋ ಸುಮ್ನೆ ಬಾಮ, ಓ ಯಾರೋ ಹುಡುಗನ ಮನೆಯವ್ರು ಬರ್ತಿದ್ರೆ ನೀನ್ ನೋಡಮ್ಮ, ನಿನ್ಗೆ ಒಪ್ಪದ್ಮೇಲೆ ಮಾಡ್ತೀವಿ, ಮಾತಾಡಮ್ಮ ಅಂತ. ದಯಮಾಡಿ ನಮ್ಮ ಮಕ್ಕಳಿಗೆ 25 26, ಮುಖ್ಯವಾಗಿ ಸ್ತ್ರೀ ಸಂತಾನಕ್ಕೆ 25 ಆಗ್ಲಿ, 26 ಆಗ್ಲಿ, 27 ಆಗ್ಲಿ, 28 ಆದ್ರೂ ಪರವಾಗಿಲ್ಲ, ಅವಳಿಗೆ ಒಪ್ಪಿಗೆ ಇಲ್ಲ, ಬರೋ ಸಂಬಂಧಗಳಲ್ಲಿ ಯಾಕೋ ಮೀನಾಮೇಷ ಎಣಿಸ್ತಿದ್ದಾಳೆ, ಬಲವಂತದ್ ಮಾಡಿ ಮಾವಯ್ಯನ್ನೇ ಮದ್ವೆ ಮಾಡ್ಬಿಡು. ನೋಡಿ ಮೊನ್ನೆ ಒಂದ್ ತಾಯಿ ಜೀವ ಸ್ವಂತ ತಮ್ಮನನ್ನೇ ಕೊಟ್ಟು ಮದ್ವೆ ಮಾಡ್ಬಿಟ್ಟಿದ್ದಾಳೆ. ಮಗಳ ಜೀವನ ದೇವರೇ ರಣಕೇಕೆ. ಕೇಳಿದ್ಯಮ್ಮ, ಎಂತ ಕೆಲಸ ಮಾಡ್ಬಿಟ್ಟೆ ತಾಯಿ, ನಿನ್ನ ಮಗಳ ಜಾತಕ ನೋಡಿದ್ಯಾ, ಅವಳಿಗೆ ಸುಖ ಇದೆಯಾ, ಆ ವಿದ್ಯೆ ಇದೆ, ಒಳ್ಳೆ ಗಂಡ ಬರ್ತಿದ್ದೀನಿ, ಏನಾದ್ರೂ ನೋಡ್ದೆ ಆ ಸ್ವಂತದಲ್ಲೇ, ಆ ಬಂಧುಗಳಲ್ಲೇ, ಹೌದು ಸ್ವಂತದಲ್ಲೇ ಬಂಧುಗಳಲ್ಲೇ ಹುಡುಗ ಹುಡುಗಿ ಹಿರಿಯರು ಒಪ್ಪಿದ್ದೀರಿ ಅಂದಾಗ ಜಾತಕ ನೋಡುವ ಅವಶ್ಯಕತೆ ಇಲ್ಲ, ಸತ್ಯವೇ. ಇದು ಎರಡನೇ ಸಂದರ್ಭ. ಹುಡುಗಿಗೆ ಇಷ್ಟ ಇಲ್ಲ, ಹುಡುಗಿ ಜಾತಕ ಪರಾಮರ್ಶೆ ಮಾಡಿಲ್ಲ, ಹೆಸರು ಬೆಲ್ಲ ಚೆನ್ನಾಗಿ ಬಂದ್ಬಿಟ್ಟಿದೆ, ನೋಡ್ಬೇಕು ಸರ್. ಮನುಷ್ಯಗಣ ದೇವ್ರಗಣ, ನಿನ್ನ ಮನೆ ಬಂಗಾರ ಆಗೋಗ ನೋಡಿ, ನನ್ನ ಜಾತಕದಲ್ಲಿ ಮನುಷ್ಯಗಣ ಅಲ್ಲ ರಾಕ್ಷಸ ಗಣವೇ. 36ಕ್ಕೆ 3 ಅದ್ಭುತವಾಗಿದ್ದಾವೆ. 36ಕ್ಕೆ 36 ಬಂದ ಸೀತಾರಾಮರು ಒಂದು ದಿನವೂ ನೆಮ್ಮದಿಯಾಗಿ ಇರ್ಲಿಲ್ಲ. ಮನುಷ್ಯಗಣ ರಾಕ್ಷಸ ಗಣ ಅದ ಆಮೇಲೆ ಜಾತಕ ಬರುತ್ತಾ ನವಾಂಶ ನವಾಂಶ ಹೊಂದುತ್ತಾ ನೋಡ್ಬೇಕು. ಇದನ್ನ ನೋಡೋದನ್ನ ಯಾರು ಕಲ್ತಿಲ್ಲ. ಜಾತಕ ನೋಡೋದು, ಹೆಸರು ಬಲ ನೋಡೋದು, ಮದುವೆ ಮಾಡ್ಬಿಡೋದು. ಅತಿ ಮುಖ್ಯವಾಗಿ ನಮ್ಮ ಮನೆತನಗಳಲ್ಲಿ ಮದುವೆ ಮಾಡುವಾಗ ನನ್ನ ಮಗಳು, ನನ್ನ ಅಕ್ಕನ ಮಗ, ನಮ್ಮದ್ರಲ್ಲಿ ಆ ಪದ್ಧತಿ ಇದೆ. ಹುಡುಗ ಹುಡುಗಿ ಮೆಚ್ಚಿದಾರಾ, ಒಪ್ಪಿದಾರಾ, ಪ್ರಾಪ್ತ ವಯಸ್ಕಿದೆಯಾ, ನನ್ನ ಮಗಳಿಗೆ 25 26 ಆಗಿದೆಯಾ, ಹುಡುಗನ್ಗೆ ನನ್ನ ಅಳಿಯನ್ಗೆ ಸೋದರ ಅಳಿಯನ್ಗೆ 28 30 ಆಗಿದೆಯಾ, ಎಸ್. ಇಬ್ರು ಒಂದೆರಡು ವರ್ಷ ಮಾತಾಡ್ಕೊಂಡು ಅನುಬಂಧವಾಗಿ ಎಸ್ ನಮಗೂ ಅನ್ನಿಸ್ತು, ಇಬ್ರಿಗೂ ಮದುವೆ ಮಾತುಕತೆ ಏನೇ ಕೇಳ್ಬೋದೇನೆ ಮಗಳೇ, ಅವ್ರು ಹ್ಞೂ ಅಂದ್ರೆ ಮಾಡ್ಬೋದೇನೆ, ಆಯ್ತು ಪಪ್ಪ ಅಂದ್ರೆ ಏನೋ ಕೊಡ್ತೀಯೇನೋ, ನನ್ನ ಮಗನಿಗೆ ಇಷ್ಟ, ಇಬ್ರು ಮಾತಾಡ್ಕೊಂಡು ಸಲುಗೆಯಿಂದ ಆನಂದವಾಗಿದ್ದಾರೆ ಕಣೋ, ಈ ಜೋಡಿ ಅಂತಂದ್ರೆ ಚಂದ ಇರುತ್ತೆ ಕಣೋ ಅನ್ನುವುದಾದರೆ, ಅಕ್ಕ ಕೇಳಿದ್ರೆ, ತಂಗಿ ಕೇಳಿದ್ರೆ, ಇಬ್ರು ಒಪ್ಪಿದ್ದಾರೆ, ಸಮ್ಮತವಿದೆ, ನನಗೂ ಒಪ್ಪಿಗೆ, ನನ್ನ ಅಕ್ಕನಿಗೂ ಒಪ್ಪಿಗೆ, ನನ್ನ ಭಾವಯ್ಯನಿಗೂ ಒಪ್ಪಿಗೆ, ನನ್ನ ಧರ್ಮಪತ್ನಿಗೂ ಒಪ್ಪಿಗೆ, ಮಕ್ಕಳು ಚೆನ್ನಾಗಿರ್ತಾರೆ, ಬದುಕು ಕಟ್ಕೋತಾರೆ ಅಂದಾಗಲೂ ಕೂಡ ಜಾತಕ ನೋಡುವ ಅವಶ್ಯಕತೆ ಇಲ್ಲ. ಆದರೆ ಸಂಬಂಧಗಳಲ್ಲಿ ಮದುವೆ ಮಾಡೋಕೆ ಮೊದಲು ಯಾರೇ ಆಗ್ಲಿ ನಾನು ಕೇಳ್ಕೊಳ್ಳೋದು, ನಿಮ್ಮ ಮಗನ ಜಾತಕದಲ್ಲಿ ಕುಟುಂಬ ಸುಖವಿದೆಯಾ ನೋಡಿ. ನಾಳೆ ಗೂಬೆ ಕೂರ್ಸೋದು ಅಕ್ಕನನ್ನೇ, ಏನೇ ಎಂಥವನ್ ಮದುವೆ ಮಾಡ್ಬಿಟ್ಟೆ, ಏನೋ ನಿನ್ನ ಮಗಳು ಅಂತ ಆಕೆ. ಯಾಕಂದ್ರೆ ಅವನಿಗೆ ಅನುಭವಿಸೋ ಯೋಗ ಇಲ್ಲ, ಇಲ್ಲ ನನ್ನ ಮಗಳಿಗೆ ಅನುಭವಿಸೋ ಯೋಗ ಇಲ್ಲ. ನಾವು ಇನ್ನೊಬ್ಬರ ಮೇಲೆ ತಪ್ಪು ಅಪಾರ್ಥ ಹಾಕೋದ್ರಲ್ಲಿ ಮೊದಲಿರ್ತೇವೆ, ಮೊದಲು ನಿಂತ್ಕೋತೇವೆ. ದಯಮಾಡಿ ಜಾತಕವನ್ನ ಪರಾಮರ್ಶಿಸಿ ನಂತರ ಮದುವೆ. ಹುಡುಗ ಹುಡುಗಿ ಮೆಚ್ಚಿದ್ದಾರೆ ನಿಜವೇ, ಫ್ಯಾಮಿಲಿಗಳು ಮೆಚ್ಚಿದೆ, ಓಕೆ. ನಮ್ಮ ಮಗಳ ಜಾತಕ ನಾನು ನೋಡ್ಬೇಕು ಫಸ್ಟ್, ಏನಿದೆ, ಗುರು ವಕ್ರ ಇದೆಯಾ ಹೇಳ್ಬಿಡ್ಬೇಕು. ಏ ನಿನ್ನ ಜಾತಕಕ್ಕೆ ಹಿಂಗಿದೆ, ಏನು ಬಂದ್ರು ಒಪ್ಕೋಬೇಕು, ಹಿಂಗೆ ನೀನ್ ಒಪ್ಪಿರೋನ್ನೇ ಮಾಡ್ತಿದ್ದೀನಿ, ನಿನಗೆ ಇಷ್ಟಪಟ್ಟವನ್ನೇ ಮಾಡ್ತಿದ್ದೀನಿ, ಅಲ್ಲಿ ಇನ್ನೇನು ನೋಡಿಲ್ಲ, ನಿನ್ನ ಸಮಾಧಾನವೇ ಮದುವೆ ಮಾಡ್ತಿದ್ದೀನಿ ಮಗಳೇ. ಹುಡುಗನ್ ಜಾತಕದಲ್ಲಿ ಶುಕ್ರ ನೀಚ ಪುಣ್ಯಾತ್ಮ ನೋಡೋ ಹಿಂಗಿರುತ್ತೆ, ಆ ಕುಜ ನೀಚ, ನಿನ್ನ ಡಿಸಿಷನ್ಸ್ ಏನು ಇರಲ್ಲ ಕಣೋ, ಪುಕ್ಳ ಕಣೋ ನೀನು. ಬರೋ ಹುಡುಗಿ ಗಟ್ಟಿ ಇದ್ದಾಳೆ, ಡಿಸಿಷನ್ ಮಾಡ್ತಾಳೆ, ನಿಂತ್ಕೋತಾಳೆ, ಎದುರಿಸ್ತಾಳೆ, ಈ ತರದಿದೆ. ನಿನ್ ಜಾತಕದಲ್ಲೂ ಗುರು ನೀಚ ಕಣೋ, ಗುರು ವಕ್ರ ಕಣೋ, ಅರ್ಧ ಸುಖನೇ ಕಣೋ, ಅರ್ಧ ನೆಮ್ಮದಿನೇ ಕಣೋ. ನೀನ್ ಏನ್ ಹೇಳಿದ್ರು ಅಲ್ಲೊಂದು ಉಲ್ಟಾ ಇರೋದೆ. ಯಾರದೇ ಜಾತಕದಲ್ಲೂ ಗುರು ವಕ್ರ ಇದ್ರೆ ಸಂಗಾತಿನ ಉಲ್ಟಾ, ಫಸ್ಟ್ ಉಲ್ಟಾ ಗಂಡನೇ, ಹೆಂಡ್ತಿನ ನೆನ್ಪಿಟ್ಕೊಳ್ಳಿ, ಬರ್ದಿಟ್ಕೊಳ್ಳಿ, ಒಪ್ಪೋದೇ ಇಲ್ಲ, ಒದಲದು, ಇದು ನಿಶ್ಚಿತ. ಅದರಿಂದ ಒಪ್ಪಿದ್ದೀರಿ, ಅವರು ಒಪ್ಪಿದ್ದಾರೆ, ನೀವು ಒಪ್ಪಿದ್ದೀರಿ, ಇಷ್ಟಪಟ್ಟಿದ್ದೀರಿ, ಪ್ರೀತಿ ಮದುವೆ ಆಗ್ತಿದ್ದೀರಿ, ಮನೆಯವ್ರು ನೋಡಿದ್ದಾರೆ, ಮನೆಯವ್ರು ಒಪ್ಪಿದ್ದಾರೆ, ನೀವು ಒಪ್ಪಿದ್ದಾರೆ. ನಿಮ್ ಜಾತಕ ಫಸ್ಟ್ ನೋಡಿ, ನಿಮ್ ತಟ್ಟೆ ತೂತಿದೀಯಾ, ಕಿಲ್ ಬಿಡ್ದಿದೀಯಾ, ಪ್ರಸಾದ ಸರಿ ಇಲ್ಲ, ಬಡಿಸ್ದವನ್ ಸರಿ ಇಲ್ಲ, ಮಾಡ್ದವನ್ ಸರಿ ಇಲ್ಲ, ಕೊಟ್ಟವನ್ ಸರಿ ಇಲ್ಲ, ಬಂದವನ್ ಸರಿ ಇಲ್ಲ, it's a wrong perception. ನಿಮ್ಮ ಹೊಟ್ಟೆ ಸರಿ ಇಲ್ಲ ಫಸ್ಟ್ ಆಫ್ ಆಲ್, ಮೇಲೆ ಮಾತ್ರ ಫುಲ್ಲು ಸೂಪರ್ ಆಗಿದ್ದೀರಿ, ಒಳಗಡೆ ಹೊಟ್ಟೆನಲ್ಲಿ ಕಿಲ್ ಬಿಡದ್ ಕೂತಿದೆ, ಯಾವ ಅನ್ನ ಹಾಕಿದ್ರು ಕೆಡೋದೆ, ಪ್ರಸಾದ ತಿಂದ್ರು ಕೂಡ ಕೆಡೋದೆ, ಗಂಜಿ ಹಾಕಿದ್ರು ಕೆಡೋದೆ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ದಯಮಾಡಿ ಮದುವೆ ಮಾಡುವಾಗ ಸಂಬಂಧಗಳಲ್ಲಿ ಒಪ್ಪಿಗೆ ಆಗಿದೆ, ಅತ್ತೆ ಮಗ, ಅಕ್ಕನ ಮಗಳು, ಈ ತರದ್ದು. ಎಸ್, ಅವರು ಒಪ್ಪಿದ್ದಾರೆ. ಎಸ್, ಜಾತಕ ಹೊಂದಾಣಿಕೆ ಅಲ್ಲ ನೋಡ್ಬೇಕಾಗಿರೋದು, ಇಂಡಿವಿಜುವಲ್ ಜಾತಕ ನೋಡ್ಬೇಕು. ನಮ್ಮ ಮಗಳಿಗೆ ಸಂಸಾರ ಸುಖ ಇದೆಯಾ, ಮದುವೆ ಸುಖ ಇದೆಯಾ? Then ಇಬ್ಬರನ್ನು ಕರೆದು ಕುಂದಿರ್ಸಿ ಮಾತಾಡಿ, ನೋಡ್ರಪ್ಪ ಹಿಂಗ್ ಹಿಂಗಿದೆ, ನನ್ ಮಗಳು ಹೀಗೆ, ನೀನ್ ಹೀಗೆ, ಒಪ್ಕೊಂಡ್ ಮದ್ವೆ ಆಗಿ, ನಾಳೆ ನನ್ನ ಮಗಳಲ್ಲಿ ಕುಂದು ಕೊರತೆ ಹುಡುಕ್ಬೇಡ, ಅವಳು ಹಾಗೇನೆ ಇರೋದು. ಜಾತಕದ ಮೇಲೆ ಹಾಕ್ಬಿಡಿ, ಅಲ್ಲಿರೋದು ಹಾಗೆ, ಅವನ ಜಾತಕದಲ್ಲೂ ಇದ್ದೇ ಇರುತ್ತೆ, ನೆನಪಿಟ್ಕೊಳ್ಳಿ. ಇವತ್ತಿಗೂ ಹೇಳ್ತೇನೆ ನೋಡಿ, ನನಗೆ ದಗದಗಿಸೋ ಸೂರ್ಯ ಮೀನದಲ್ಲಿದ್ದರೆ ನನ್ನ ಸಂಗಾತಿಯ ಆ ಒಂದು ಲಗ್ನದಲ್ಲಿ ಸೂರ್ಯ, ನನ್ನ ಸಂಗಾತಿಯ ಆ ರಾಶಿಯಲ್ಲಿ ಚಂದ್ರನಿದ್ದಾನೆ. ಅಮ್ಮ ರಾಮಚಂದ್ರ, ಉಫ್, ಅದು ಎಷ್ಟು ನಾನು ಭಗವಂತನನ್ನ ನೆನೆಸ್ಕೋತೀನಿ, ಏನು ಭಗವಂತ ಇದು ಅಂತ. ತಣ್ಣಗಿರ್ತಾಳೆ. ಸಿಟ್ಟು ಬರುತ್ತೆ ಆಕೆಗೂ, ಇಲ್ಲ ಅಂತೇನಲ್ಲ. ನನ್ನ ಸಿಟ್ಟನ್ನ ಆ ಭೂದೇವಿ ಎದೆ ಮೇಲೆ ಹಾಕೋಬಿಟ್ಟಿದ್ದಾಳೆ. ಹೇಗೆ ಲಕ್ಷ್ಮೀ ನರಸಿಂಹರು ಭೂದೇವಿ ಬಂದು ಕುಳಿತುಕೋತಿದ್ದಾಗೆ ತಣ್ಣಗಾದ್ರು, ಆ ತಾಯಿ ಜೀವ ಸರಿ ಒಂದ್ 10 ನಿಮಿಷವೇ, ಆಮೇಲೆ ಆ ನೋಡ್ತಿದ್ದಾಗೆ ಅಮ್ಮ ಎಲ್ಲಿಂದ ಬಂದು ಇದನ್ ನೋಡಬೇಕು, ನೆನಪಿಟ್ಟುಕೊಳ್ಳಿ. ಹಾ, ಇದು ಇಲ್ಲದಿದ್ದರೆ ಆಗೋಲ್ಲ. ನನಗೆ ಪಂಚಮದಲ್ಲಿ ಶನಿ, ಆಕೆಗೆ ಪಂಚಮದಲ್ಲಿ ಉಚ್ಚ ಆ ಒಂದು ವಿಶೇಷವಾಗಿರ್ತಕ್ಕಂಥ ಕುಜ. ಆ ನೋಡಿ, ಆ ಕುಜ ದಗದಗಿಸೋ ಕುಜನಿಗೆ ಅಧಿಕಾರಕ್ಕೆ, ಬಲಕ್ಕೆ, ಮಕ್ಕಳು, ಕುಟುಂಬ ದೊಡ್ಡದು ಅನ್ನೋದಕ್ಕೆ ತಾಣಗಿರೋ ಶನಿನ್ ಕೊಟ್ಬಿಟ್ಟಿದ್ದಾನೆ ನನಗೆ. ಹೌದು, that is the beauty. ಅದು ಹಾಗೆ ಕೆಲಸ ಮಾಡೋದು. ಹಾಗಿದ್ರೆ ಅದನ್ನೇ ಜಾತಕ ಹೊಂದಾಣಿಕೆ ಅನ್ನೋದು. ದಯಮಾಡಿ ಹೇಳ್ತಾನೆ, ಈ ಎರಡನೇ ಸಂದರ್ಭ ಹೇಳದ್ನಲ್ಲ, ಕುಟುಂಬ ಕುಟುಂಬ ಒಪ್ಪಿ ಮಕ್ಕಳು ಒಪ್ಪಿದ್ದಾರೆ, ಅವ್ರಿಗೂ ಪ್ರಾಪ್ತ ವಯಸ್ಕಾಗಿದೆ, ನಮ್ಮ ಮಗುಗೆ 26 27 ಆಗಿದೆ, 18ಕ್ಕೆ ಮಾಡಬೇಡಿ, ಮಾಡ್ಲೇ ಕುಡ್ದು ಕಾನೂನು ಮಾಡಿಟ್ಟಿದೆ ಸರ್ಕಾರ. ಅದು ನಿಜವೇ, ಅವ್ರಿಗೇನ್ ಗೊತ್ತಿದೆ, ಗೋಲಿ ಆಡೋ ವಯಸ್ಸಲ್ಲಿ ಮದುವೆ ಆಡೋಕ್ ಬಿಟ್ಬಿಟ್ಟಿದ್ದೀರಿ, ಅವ್ರಿಗೆ ಗೊತ್ತಾಗಲ್ಲ, ಮಕ್ಕಳು ಹೊಡೆದಾಡ್ಕೊಬಿಡ್ತಾರೆ, ಬಡದಾಡ್ಕೊಬಿಡ್ತಾರೆ. ಇವತ್ತು ಡೈವರ್ಸ್ಗಳಾಗ್ತಿರೋದು ಅದೇ, ದೂರ ದೂರ ಆಗ್ತಿರೋದು, ಆತ್ಮಹತ್ಯೆ, ಖಿನ್ನತೆ, BP, sugar ಇದೆಲ್ಲ ಬರ್ತಿರೋದಿದೆ. ಲೋಕ ಏನ್ ಹೇಳುತ್ತೆ, ಸಮಾಜ ಏನ್ ಹೇಳುತ್ತೆ, ಬಂಧುಗಳೇನ್ ಹೇಳ್ತಾರೆ, ನಮ್ಮ ಐಡೆಂಟಿಟಿ ಏನಾಗ್ಬಿಡ್ತು ಹೇಳೋಕ್ಕಾಗಲ್ಲ. ಅದ್ರಲ್ಲಿ ಅತಿ ಮುಖ್ಯವಾಗಿ ಒಂದ್ ಸ್ತ್ರೀ ಹತ್ಕೊಬಿಡ್ಬೋದು, ಹತ್ಕೊಂಡು ಇನ್ನೊಂದು ಯಾವುದೋ ರೂಪದಲ್ಲಿ ತನ್ನ ಫ್ರಸ್ಟ್ರೇಷನ್ ತೋರ್ಸ್ಬಿಡ್ಬೋದು. ಗಂಡ್ಸಾಗೋಲ್ಲ, ಅಳೋಕ್ಕಾಗೋಲ್ಲ. ಎಲ್ಲರೂ ಮುಂದ್ಗಡೆ ಹಿಂಗ್ ನಗ್ತಾ ಚೆನ್ನಾಗಿದ್ದೀನಿ ಕಣ, ಚೆನ್ನಾಗಿ. ನನಗೊಬ್ಬ ಪುಣ್ಯಾತ್ಮ ಇದ್ದಾನೆ, <laughs> ಪೊಲೀಸ್ ಆಫೀಸರ್, ಭಾರಿ ಸ್ನೇಹಿತ, ಏನ್ ಸ್ವಾಮಿ ಅಂತ ಹೇಳಿದ್ರೆ ಸಾಕು, ಏ ಊರ್ಕೆ ಉಂಡು ಸ್ವಾಮಿ. <laughs> ಮದುವೆಯಾಗಿ 20 ವರ್ಷ ಆಗಿದೆ, ಇವತ್ತಿಗೂ ದಾಳಿಗೆ ಎದುರಲ್ಲ ದಂಡಿಗೆ ಎದುರಲ್ಲ. ನಾನು ಅವತ್ತೇ ಹೇಳ್ಬಿಟ್ಟಿದ್ದೆ, ನಿನ್ನ ದೊಣ್ಣೆ ಊರ್ನೆಲ್ಲ ಕದಲಿಸುತ್ತೆ, ಆದ್ರೆ ಮನೆಗ್ ಬಂದ್ರೆ ದೊಣ್ಣೆ ಪಕ್ಕಕ್ಕೆ ಇಟ್ಬಿಡ್ಬೇಕು ಆಯ್ತು ಅಂತ. ಅಲ್ಲ, ಅದೇ ನಡೆಯೋದು, ವೀಣಮ್ಮನ ಕತೆನೇ ನಡೆಯೋದು. ವೀಣಾ ಹಾಕಿದ್ದೆ ವೀಣೆಯೇ ಹೇಳ್ತಿರ್ತೀನಿ, ವೀಣಮ್ಮ ಏನ್ ಕೊರಗ್ತೀಯ ಅಂದ್ರೆ ಏಮಪ್ಪೋ ಬಾವ ಅಣ್ಣಯ್ಯ ಅಂತಾನೆ ಹೇಳುತ್ತೆ ಆ ಮಗು. ನಿಮ್ ಸ್ನೇಹಿತರಿದಾರಲ್ವಾ ನೋಡಿ ಅಂತ. ಏನ್ ಮಾಡೋದು, ದೈವ ಹಾಗೆ, ಅವನಾಗಿದ್ದಕ್ಕೆ ಆ ಮಗು ಆಗಿದ್ದಕ್ಕೆ ಅದು ಹಾಗೆಯೇ. ತಿಳ್ಕೊಬಿಟ್ರೆ ಜೀವನ ಮಧುರ ಅನುಭವ. ಇದರಿಂದ ಜಾತಕವನ್ನ ನೋಡಿ ಮದುವೆ ಮಾಡಿ. ಅದೊಂದು ನೋಡಿ, ಆಮೇಲೆ ನೋಡದೆ ಮಾಡ್ಬಿಟ್ಟು ನಾವು ನಾವು ಒಪ್ಕೊಂಡಿದ್ವಿ ಮಗು ಮಗು ಅಲ್ಲೊಂದು ಏನೋ ಒಂದಿರುತ್ತೆ, ಅದಕ್ಕೊಂದು ಪರಿಹಾರ ಹುಡುಕೋಣ, ತಿಳಿಸ್ಕೊಡೋಣ, ಸೂಪರ್ ಆಗಿ ಚೆನ್ನಾಗಿರ್ತಾರೆ. ಇನ್ನಷ್ಟಿದೆ ಇನ್ನಷ್ಟಿದೆ. ಯಾವ ಸಂದರ್ಭದಲ್ಲಿ ಮದುವೆ ಮಾಡುವಾಗ ಜಾತಕಗಳು ನೋಡಬಾರ್ದು ಅಂತ ತುಂಬಾ ಜನ ಗೊತ್ತಿಲ್ಲ. ಜಾತಕ ಇಟ್ಕೊಂಡು ನೋಡ್ ಬಂದ್ಬಿಡೋದು. ಹೌದು, ಜಾತಕ ನೋಡ್ಬೇಕು ನಿಜವೇ, ಯಾಕಂದ್ರೆ ಮದುವೆ ಅನ್ನೋದು ಜೀವನದ ಬಹುದೊಡ್ಡ ಒಂದು ಘಟ್ಟ, ಅದೇ ಮೊದಲನೇ ಘಟ್ಟ. ಹೌದು, ಒಂದು ಪ್ರಾಪ್ತ ವಯಸ್ಕ ಬಂದ್ಮೇಲೆ ಅವ್ನು ತಗೊಳ್ಳೋ ನಿರ್ಧಾರಕ್ಕೆ ಅದು ಸರಿದಾರಿಯಾ ಅನ್ನತಕ್ಕಂಥದ್ದು. ನೇರ ಹೇಳ್ತೇನೆ ನೋಡಯ್ಯ, ಇದಿಷ್ಟೇನೆ ಇರೋದು ನಿನಗ್ ಬರೋದು. ನಿಮ್ಮ ಅಪ್ಪನೇ ನಿನ್ ಮಾತು ಕೇಳಿಲ್ಲ, ನಿಮ್ಮ ಅಮ್ಮನೇ ಕೇಳಿಲ್ಲ. ಮೊನ್ನೆ ಯಾರೋ ಪುಣ್ಯಾತ್ಮ ಬರ್ತಾನೆ ಮಂಡ್ಯದಿಂದ, ಸರ್ 4 ವರ್ಷದಿಂದ ಅದೇ ಹುಡುಗಿನ ತೋರಿಸ್ತಾವ್ರೆ ಸರ್, ನಂಗೆ ಸಾಕಾಗ್ಬಿಟ್ಟಿದೆ, ನಮ್ಮಪ್ಪ ನೋಡಿದ್ರೆ ಅದನ್ನೇ ಮಾಡ್ಕೊ ಅಂತಾನೆ, ನಂಗೆ ಇಷ್ಟ ಇಲ್ಲ ಸರ್. ಇನ್ನು ಅಲ್ಲಿ ನೋಡಿ, 4 ವರ್ಷದಿಂದ ಗಿರಿಗಿಟ್ಲೆ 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 ಅಲ್ಲಿಗೆ ಕರ್ಕೊಂಡು ಬಂದ್ ನಿಲ್ಸಿಟ್ಟಿದೆ. ಅಲ್ಲೊಂದೇನೋ ಒಂದ್ ಲಾಕ್ ಇದೆ, ಬಿಡಿಸಿ ಹೇಳ್ದೆ, ಏನೋ ಹೋಗಿ ಸಾರ್ ಅಂತ ಹತ್ರ ಅಸಂತೃಪ್ತಿಯಿಂದ ಹೋದ ಮಗು. ನೋವೇ ನಿಜವೇ, ಒಪ್ಕೊಳ್ಳಲ್ಲ ನಾವು ಸತ್ಯವನ್ನು ಒಪ್ಪಿಕೊಳ್ಳುವುದಿಲ್ಲ, ಭಗವಂತನ ಪರಿಪೂರ್ಣತೆಯನ್ನು ಒಪ್ಪಿಕೊಳ್ಳುವುದಿಲ್ಲ ಅಷ್ಟೇ.